ನಾವು ಹೊಸ ಕಾಲೇಜಲ್ಲಿ ಎಲೆಕ್ಷನ್ ನಿಂತ್ಕೊಳ್ಬೇಕಾದ್ರೆ ನಾವು NSUI symbol ಅಲ್ಲಿ ನಿಂತ್ಕೊಳ್ಬೇಕಾದಂತ ಒಂದು ಪರಿಸ್ಥಿತಿ ಇತ್ತು. NSUI ಚಿಹ್ನೆಯಲ್ಲಿ ಆ ರೀತಿ ಸಂಘಟನೆ ಇತ್ತು. ನನಗೆ NSUI ticket ಕೊಟ್ಟಿದ್ರು. ಇವರಲ್ಲ, ನನ್ನ ಹೆಸರು ಹೇಳಕ್ಕೆ ಅಂತ ಇಲ್ಲ. ನನಗೆ NSUI ticket ಕೊಟ್ಟಿರ್ಲಿಲ್ಲ. ಹಂಗೋ ಹೆಂಗೋ ಮಾಡ್ಕೊಂಡು ಎಲೆಕ್ಷನ್ ನಡೆಸ್ಕೊಂಡು ಹೆಂಗೋ ಗೆಲ್ಕೊಂಡು ಬಂದು ಈ ಮಟ್ಟಕ್ಕೆ ಬಂದು ನಾವೆಲ್ಲ ಬೆಳ್ಕೊಂಡು ಬಂದಿದ್ದೇವೆ ಎಲ್ಲರ ಸಹಕಾರದಿಂದ. ನಾನು ಇಷ್ಟೇ ಹೇಳೋದು, ಯಾರು ಶ್ರಮ ಪಡ್ತೀರಿ ಶ್ರಮಕ್ಕೆ ಫಲ ಇದ್ದೇ ಇರ್ತದೆ. ಸಂಘಟನೆ ಮಾಡಿಕೊಂಡು ಹೋರಾಟ. ಯಾರು N S U youth Congress ಅಲ್ಲಿ ಸದಸ್ಯರಾಗಿ ನೀವು ಬೆಳ್ಕೊಂಡು ಹೋಗ್ತೀರಿ, ಯಾರು ಕೂಡ ಪಕ್ಷನ ಅಷ್ಟು ಸಲೀಸಾಗಿ ಬಿಡಕ್ ಹೋಗುದಿಲ್ಲ. ಇದು ತಲೆಯಲ್ಲಿರ್ಲಿ. ಸೊ ನೀವು N S U I members ಆಗುವಂಥವ್ರು, youth Congress members ಆಗೋರು, ನಿಮ್ಗೊಂದು ದೊಡ್ಡ ಫೌಂಡೇಶನ್, ದೊಡ್ಡ ನಾಯಕರಾಗಿ ದೊಡ್ಡ ದೊಡ್ಡ ಇತಿಹಾಸ ಇದೆ. Seventy third seventy fourth amendment ಮಾಡುವಾಗ ರಾಜೀವ್ ಗಾಂಧಿ ಅವರಿಗೆ ಕೇಳಿದೆ ನಾನು, ಏನ್ದಕ್ಕೆ ನಮ್ಮ ರಾಜ್ಯದಲ್ಲಿ ಇದೆಯಲ್ಲ ಅಂತ. ಅದು ಕೇಳಿದ್ರೆ it is a basic institution for creating young leaders ಅಂತ ಅವತ್ತಿನ ಕಾಲದಲ್ಲಿ ರಾಜೀವ್ ಗಾಂಧಿ ಅವರು ನನಗೆ ಜಯಪ್ರಕಾಶ್ ಅವರ, ನಾರಾಯಣರವರ ಏನು ಒಂದು ಅಲ್ಲಿ ಟ್ರೈನಿಂಗ್ ಸೆಂಟರ್ ಇದೆ, ಅಲ್ಲಿ ನನಗೆ ಹೇಳಿದ್ದು ಇವತ್ತು ನನ್ನ ಕೆಳಗೆ ಕಿವಿಲಿದೆ. ಹಂಗೆ a leader is one create leaders, not followers. ಅದಕ್ಕೆ ನಾವೆಲ್ಲ ಕೂಡ ಹೆಜ್ಜೆಯನ್ನ ಹಾಕೊಂಡು ಇವತ್ತು ನಾವೆಲ್ಲ ಹೊರಟಿದ್ದೇವೆ. ಇವತ್ತು ಒಂದು ದೊಡ್ಡ ಜವಾಬ್ದಾರಿ ನಿಮ್ಮ ಮೇಲೆಲ್ಲ ಇದೆ, ನಮ್ಮ ಮೇಲೆಲ್ಲ ಇದೆ. ಈಗ ಪದಾಧಿಕಾರಿಗಳು ಹೊಸದಾಗಿ ಆಯ್ಕೆಯಾಗಿದ್ದಾರೆ. ನಾನು ಇದಾದ ಮೇಲೆ ಅಲ್ಲಿ ಮೇಲ್ಗಡೆ ನಮ್ಮ ಇದರಲ್ಲಿ ಹೊಸ ನೂತನವಾದಂಥ ಪದಾಧಿಕಾರಿಗಳನ್ನ ಭೇಟಿ ಮಾಡ್ತೇನೆ.